ಒಬ್ಬ ಸುಶ್ರೀಕ, ಒಬ್ಬ ಸುಕಾಂತ ಅಂತ ಇಬ್ಬರು ಅಣ್ಣ ತಮ್ಮಂದಿರಿದ್ರಂತೆ. ಅವರು ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ದಿವಸ ಅದರಲ್ಲಿ ಸುಕಾಂತ ಎಂಬತಕ್ಕಂಥವನು, ಸುಶ್ರೀಕ ಸುಕಾಂತ ಅಂತ ಇಬ್ಬರು, ಅದರಲ್ಲಿ ಹಿರಿಯನಾಗಿರತಕ್ಕಂಥವನು ಸುಶ್ರೀಕ, ಸುಕಾಂತ ಎಂಬತಕ್ಕಂಥವನು ಅವನು ತಮ್ಮ. ಸುಶ್ರೀಕ ಎಂಬತಕ್ಕಂಥವನು ಒಳ್ಳೆ ಸದಾಚಾರಿ, ಒಳ್ಳೆಯ ಪುಣ್ಯದ ಕೆಲಸ, ದೇವರ ಕಾರ್ಯ ಎಲ್ಲ ಮಾಡ್ಕೊಂಡಿರ್ತಕ್ಕಂಥವನು. ಅದೇ ಸುಕಾಂತ ಎಂಬತಕ್ಕಂಥವನು ಪಾಪಿಷ್ಠ, ಕೆಟ್ಟ ಕೆಲಸಗಳನ್ನೇ ಮಾಡ್ತಾ ಇದ್ರಂತೆ. ಅವರು ಒಂದು ದಿವಸ ಇಬ್ರು ಅಣ್ಣ ತಮ್ಮ ಏನೋ ಒಂದು ಕೆಲಸಕ್ಕಾಗಿ ಹೊರಟಿದ್ರಂತೆ. ಸಾಮಾನ್ಯವಾಗಿ ಅಣ್ಣ ತಮ್ಮ ಇಬ್ಬರು ಸೇರಿ ಕೆಲಸಕ್ಕೆ ಹೋಗೋದು ಕಮ್ಮಿನೇ ಇರ್ತದೆ. ಆದರೂ ಸಹಿತ ಈ ಅಣ್ಣ ತಮ್ಮ ಇಬ್ಬರು ಸೇರಿ ಆ ಒಂದು ಕೆಲಸಕ್ಕಾಗಿ ಹೊರಟಿದ್ರಂತೆ. ಹೊರಡುವ ಹೋಗುವಾಗ ಮಧ್ಯದಲ್ಲಿ ಒಂದು ದೇವಾಲಯ ಬರ್ತದಂತೆ. ದೇವಾಲಯ ಬಂದ ಕೂಡಲೇ ಈ ಸುಶ್ರೀಕ ಎಂಬತಕ್ಕಂಥವನು, ಸದಾಚಾರಿ ಆಗಿರ್ತಕ್ಕಂಥವನು, ಇಲ್ಲ ದಾರಿಯಲ್ಲಿ ಹೋಗುವಾಗ ದೇವರ ಗುಡಿಯನ್ನು ಪ್ರದಕ್ಷಿಣೆಯನ್ನಾಗಿ ಮಾಡಿಕೊಂಡು ಬಲಕ್ಕೆ ಮಾಡಿಕೊಂಡು ಹೋಗೋಣ ಅಂತ ಅವನು ಸದಾಚಾರ, ಒಳ್ಳೆಯ ಆಚಾರ ವಿಚಾರ ನಿಷ್ಠನಾಗಿದ್ದ. ಹೀಗೆ ಹೋದರೆ ದೇವರಿಗೊಂದು ಪ್ರದಕ್ಷಿಣೆ ರೀತಿಯಲ್ಲಿ ಆಗತ್ತೆ, ಅದಕ್ಕಾಗಿ ನಾವು ಹೀಗೆ ಹೋಗೋಣ ಅಂತ ಆಲೋಚನೆಯನ್ನು ಮಾಡಿದ್ನಂತೆ. ಅವನು ಪ್ರದಕ್ಷಿಣೆ ಹೋದಾಗ ಅಲ್ಲೊಂದು ಅವನಿಗೆ ಕಲ್ಲಿಗೆ ಮುಳ್ಳು ಚುಚ್ಚು ಬಿಡ್ತದಂತೆ. ಅಯ್ಯೋ ಮುಳ್ಳು ಚುಚ್ಚಿತು ಅಂತ ಅಲ್ಲೇ ಕುಳಿತುಕೊಂಡ ದುಃಖದಿಂದ ಒದ್ದಾಡ್ತಿದ್ದಾನೆ. ಆದರೆ ಇನ್ನೊಬ್ಬ ಇವನ ತಮ್ಮ ಸುಕಾಂತ, ಹೇ ಎಲ್ಲಿ ದೇವರ ಗುಡಿ, ಯಾವ ಪ್ರದಕ್ಷಿಣೆ, ಏನು ಹೀಗ್ಯಾಕೆ ಹೋಗ್ಬೇಕು, ನಾನು ಹೀಗೆ ಹೋಗ್ತೇನೆ, ನನ್ ಕೇಳೋರು ಯಾರಿದ್ದಾರೆ, ಹೀಗೆ ಹೋದ್ರೆ ಏನು ಕಾಲು ಮುರಿತದ ಅಂತ ಹೇಳಿ ಅವನು ದೇವರ ಎಡಭಾಗಕ್ಕೆ ಮಾಡ್ಕೊಂಡು ಹೋದ್ನಂತ. ಹೋದ ಕೂಡಲೇ ಅವನಿಗೆ ದಾರಿ ಮಧ್ಯದಲ್ಲಿ ಒಂದು ಬಂಗಾರದ ಉಂಗುರ ಸಿಕ್ಬಿಡ್ತದಂತ. ನೋಡ್ರಿ, ಅವನು ದೇವ್ರ ಗುಡಿಗೆ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಅವನಿಗೆ ಮುಳ್ಳು ಮುಳ್ಳು ಚುಚ್ಚಿತು, ದುಃಖ ಅನುಭವಿಸ್ತಾ ಇದ್ದಾನೆ. ಆದರೆ ಯಾವ ದೇವರು ಯಾವ ಗುಡಿ ಪ್ರದಕ್ಷಿಣೆ ಯಾವುದು ಅಂತ ಹೀಗೆ ಹೋಗಿ ಪಾಪಿಷ್ಠನಾದರೆ, ಪಾಪಾಚಾರವನ್ನ ಪಾಪಕರ್ಮವನ್ನು ಮಾಡಿದರೆ ಅವನಿಗೆ ಬಂಗಾರದ ಉಂಗುರ ಸಿಕ್ಕಿತು. ನೋಡಿದೆಲ್ಲ ನಮಗೆ ಕಾಣ್ತಾ ಇದ್ದೇವೆ ಇವತ್ತಿನ ದಿವಸ. ಏನು ದೇವರು ಆಚಾರ ವಿಚಾರ ಯಾವುದೂ ಇಲ್ಲ. ಆದರೆ ಅಂಥವರು ಮಾತ್ರ ಸುಖಿಗಳಾಗಿ ಬಹಳ ಐಷಾರಾಮಿಯಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಯಾವನು ಧರ್ಮ ಆಚಾರ ವಿಚಾರ ಅಂತ ಒದ್ದಾಡ್ತಿರ್ತಾನೆ, ಅವನಲ್ಲೇ ನಿರ್ಧನಿಕನಾಗಿ ನಾನಾ ಕಷ್ಟಗಳನ್ನ ದುಃಖಗಳನ್ನ ಅನುಭವಿಸ್ತಾನೆ ಇರ್ತಾನೆ.
ಆ ಬಂಗಾರದ ಉಂಗುರವನ್ನು ನೋಡಿ ತಥೋಪಾಹ ಸತಾಗ್ರಜಂ ಹೇಳ್ತಾನಂತೆ, ಅಪಹಾಸ್ಯ ಮಾಡ್ತಾನೆ. ನೋಡೋ ಅಣ್ಣ, ನೀನು ದೇವರು ಅಂತ ಅನ್ಕೊಂಡು ಹೋದಿ, ಕಾಲಿಗೆ ಮುಳ್ಳು ಚುಚ್ಕೊಂಡು ಬಿದ್ದಿದೀಯ, ನನಗೆ ಯಾವ ದೇವರು ಯಾವುದು ಬೇಡ ಅಂತ ನಾನು ಹಿಂಗೆ ಹೋದೆ, ನನಗೆ ಬಂಗಾರದ ಉಂಗುರ ಸಿಕ್ತು ಅಂತ ತೋರಿಸಿ ನಗ್ತಾನಂತೆ. ಹೋಗ್ಲಿ ಬಿಡು ಅಂತ ಸುಮ್ಮನಾದ್ನಂತೆ. ಅವನು ಸದಾಚಾರಿ ಆಗಿರ್ತಕ್ಕಂಥವನು. ಸುಖ ಅಂತ ಮೂಢಪುಣ್ಯತ್ವಂ ನಾಸ್ತಿಕ ದವಮನ್ಯಸೆ. ನೀನು ಆ ಸಂದರ್ಭದಲ್ಲಿ ಈ ರೀತಿ ಹೀಗೆ ಅನ್ಕೊಳ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬ ಸರಿಯಾಗಿ ಒಬ್ಬ ವೃದ್ಧ ಬ್ರಾಹ್ಮಣ ಬರ್ತಾನಂತೆ. ಆವಾಗ ಇವನು ಅವರ ಅಣ್ಣನ ಮುಂದೆ ಹೀಗೆ ನೋಡಿ ಅಪಹಾಸ್ಯ ಮಾಡ್ತಾ ಇರೋದನ್ನು ನೋಡಿ ಆ ವೃದ್ಧ ಬ್ರಾಹ್ಮಣ ಹೇಳ್ತಾನಂತೆ, ಹೇ ಸುಕಾಂತ, ನೀನು ಕರ್ಮತತ್ವವನ್ನು ಸರಿಯಾಗಿ ಅರಿತಿಲ್ಲ. ಕರ್ಮತತ್ವಂ ನ ಜಾನಾಸಿ ವಿಚಿತ್ರಾಂ ಕರ್ಮಣಾಂ ಗತಿ. ಕರ್ಮದ ಗತಿ ನಿನಗೆ ಗೊತ್ತಾಗೋದಿಲ್ಲ. ಅದನ್ನೇ ಇಲ್ಲಿ ಕೃಷ್ಣ ಪರಮಾತ್ಮನು ಗೀತೆಯಲ್ಲಿ ಹೇಳಿದಾನಲ್ಲ, ಗಹನಾ ಕರ್ಮಣೋ ಗತಿ. ಕರ್ಮದ ಮೂಲವನ್ನು ನೀನು ತಿಳಿತೀಯಾ ಹೋ ತಿಳಿಲಿಕ್ಕೆ ಹೋಗ್ತೀಯಾ ಅಂತಾದರೆ ನಿನಗದರ ಸರಿಯಾದ ಅರಿವು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದರ ಪರಿಪೂರ್ಣವಾದ ರಹಸ್ಯವನ್ನು ಭಗವಂತ ತನ್ನ ಕೈಯಲ್ಲಿ ಹಿಡಿದಿಟ್ಕೊಂಡಿದ್ದಾನೆ. ಮಾಡುವುದು ಕರ್ಮ ನೀವು, ಅದರ ರಹಸ್ಯ ಮಾತ್ರ ಭಗವಂತನಿಗೆ ಮಾತ್ರ ತಿಳಿದಿರುವಂತೆ ಭಗವಂತ ಅದ್ಭುತವಾದ ಶಕ್ತಿಯನ್ನು ಹೊಂದಿರತಕ್ಕಂತಹ ಸ್ವಾಮಿ ನೀವು ಮಾಡಿದ ಕರ್ಮದ ಫಲವನ್ನು ನಿಮಗೇ ಕೊಡ್ತಾನೆ, ಆದರೆ ಅದರ ರಹಸ್ಯವನ್ನು ಮಾತ್ರ ನಿಮಗೆ ತಿಳಿಲಿಕ್ಕೆ ಬಿಡೋದಿಲ್ಲ. ಅದನ್ನೇ ಇಲ್ಲಿ ಮುಖ್ಯವಾಗಿ ಕರ್ಮತತ್ವಂ ನ ಜಾನಾಸಿ ವಿಚಿತ್ರ ಕರ್ಮಣಾಂ ಗತಿ, ನಿನಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕ್ರಿ ಏನು ಏನು ನೀವು ಈ ರೀತಿಯಾಗಿ ನಿಗೂಢವಾಗಿ ಮಾತನಾಡ್ತಾ ಇದ್ದೀರಿ, ನಮಗೆ ನಿಮ್ಮ ಮಾತು ಸರಿಯಾಗಿ ಅರ್ಥವಾಗ್ತಾ ಇಲ್ಲ ಅಂತ ಹೇಳಿದಾಗ ಇಬ್ರು ಬರ್ರಿ ಅಂತ ಕರೀತಾರೆ. ಆ ವೃದ್ಧ ಬ್ರಾಹ್ಮಣ ಇಬ್ರು ಬರ್ರಿ ಅಂತ ಅವರು ತಮ್ಮ ತಪೋಬಲದಿಂದ ಅವರಿಗಿಬ್ಬರಿಗೂ ದಿವ್ಯ ದೃಷ್ಟಿಯನ್ನು ಕೊಡ್ತಾರಂತೆ. ಯಾವ ರೀತಿಯಾಗಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ವಿಶ್ವರೂಪವನ್ನು ತೋರಿಸ್ಲಿಕ್ಕಾಗಿ ದಿವ್ಯಂ ದದಾಮಿ ತೇ ಚಕ್ಷುಹು, ನಿನಗೆ ದಿವ್ಯವಾದ ಚಕ್ಷುಸ್ಸನ್ನು ನೀಡ್ತೇನೆ ಅಂತ ಹೇಳಿ ಏನು ಅದ್ಭುತವಾದ ವಿಶ್ವರೂಪವನ್ನು ತೋರಿಸಿದ್ನಲ್ಲ, ಹಾಗೆ ಇವರು ತಪೋಬಲದಿಂದ ಆ ಇಬ್ಬರಿಗೂ ಕೂಡ ಸುಖಾಂತ ಸುಶ್ರೀಕ ಎನ್ನುವರಿಗೆ ದಿವ್ಯ ದೃಷ್ಟಿಯನ್ನು ನೀಡ್ತಾರೆ. ಆವಾಗ ನೀವಿಬ್ಬರು ಕೂಡ ದಿವ್ಯ ದೃಷ್ಟಿಯನ್ನು ತೋರಿಸಿ ಹೇಳ್ತಾರಂತೆ ಆ ಬ್ರಾಹ್ಮಣ, ದೇವಸ್ಯ ದಕ್ಷಿಣೇ ವಾಮೆ, ನೋಡಪ್ಪ ದೇವರ ಬಲಭಾಗಕ್ಕೂ ನೋಡು, ದೇವರ ಎಡಭಾಗಕ್ಕೂ ನೋಡು ಅಂತ. ನಿಧೇರ್ ಮುಖಂಚ ಸರ್ಪಂಚ ತೌ ತದಾನೀಮ ಪಶ್ಯತ.
ಅಲ್ಲೊಂದು ದೇವರ ಬಲಭಾಗದ ಮೂಲೆಯಲ್ಲಿ ಒಂದು ದೊಡ್ಡ ನಿಧಿ ಇತ್ತಂತೆ. ಎಡಭಾಗದ ಇದರಲ್ಲಿ ಒಂದು ಸರ್ಪ ಇತ್ತಂತೆ. ಅವರಿಬ್ಬರು ನೋಡ್ರಿ ಅಂತ ಹೇಳಿದ್ರಂತೆ. ನೋಡು, ಇದೇ ಕರ್ಮದ ಗತಿಯನ್ನು ತಿಳಿಸ್ತದೆ, ಕೇಳು, ತಿಳ್ಕೊ ಅಂತ ಹೇಳ್ತಾರೆ. ದೇವರ ಬಲಭಾಗದಿಂದ ಒಂದು ವೇಳೆ ಈ ದುರಾಚಾರಿಯಾಗಿರತಕ್ಕಂತಹ sukantha ಎಂಬತಕ್ಕಂಥವನು ಹೋಗಿದ್ರೆ ಅವನಿಗೆ ಮಹಾನಿಧಿಯೇ ಸಿಗ್ತಾ ಇತ್ತು. ಅದೇ ಇವನು ದೇವರ ಬಲಭಾಗದಿಂದ ಎಡಭಾಗದಿಂದ ಹೋಗಿದ್ರೆ ಇವನಿಗೆ ಸರ್ಪವು ಕಚ್ಚಿ ಸಾಯಿಸ್ತಾ ಇತ್ತು. ದಿವ್ಯ ದೃಷ್ಟಿಯನ್ನು ತೋರಿಸಿ ಇವರು ಮಾಡಿರತಕ್ಕಂತಹ ಒಳ್ಳೆಯ ಸದಾಚಾರದಿಂದ ದೇವರ ಗುಡಿಗೆ ಬಲ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಹೋಗಬೇಕು ಅನ್ನುವ ಸದಾಚಾರದಿಂದ ಇವನು ಬಲಭಾಗಕ್ಕೆ ಹೋಗಿದ್ದರಿಂದ ಇವನಿಗೆ ಸರ್ಪ ಕಚ್ಚದೆ ಕೇವಲ ಮುಳ್ಳು ಮಾತ್ರ ಚುಚ್ಚಿತು. ಅದೇ sukantha ಎಂಬತಕ್ಕಂಥವನು ಪಾಪಿಷ್ಠನಾಗಿ ದುರಾಚಾರಿಯಾಗಿ ಅವನು ದೇವರ ಎಡಭಾಗದಿಂದ ಹೋಗಿದ್ದಕ್ಕಾಗಿ ಅವನಿಗೆ ಮುಂದೆ ಸರ್ಪ ಕಚ್ಚದೆ ಅವನಿಗೆ ಒಂದು ಬಂಗಾರದ ಉಂಗುರ ಮಾತ್ರ ಸಿಕ್ಕಿತು. ನೋಡಿ, ವಾಸ್ತವಿಕವಾಗಿ ಇವನ ಕರ್ಮ ಜನ್ಮಾಂತರದಲ್ಲಿ ಮಾಡಿರತಕ್ಕಂತಹ ಮಹಾಪಾಪದ ಕರ್ಮದ ಫಲವಾಗಿ ಇವನು ಸರ್ಪದಿಂದ ಕಚ್ಚಿ ಸಾಯಬೇಕಾಗಿತ್ತು ಸುಶ್ರೀಕಾ ಎಂಬತಕ್ಕಂತಹ ಸದಾಚಾರಿ. ಆದರೆ ಇವನು ದೇವರ ಗುಡಿಗೆ ಪ್ರದಕ್ಷಿಣೆ ಮಾಡಿಕೊಂಡು ಹೋಗಬೇಕು ಅಂತ ಒಳ್ಳೆಯ ಆಲೋಚನೆಯಿಂದ ಬಲ ಮಾಡಿಕೊಂಡು ಹೋದಾಗ ಅವನಿಗೆ ಕೇವಲ ಮುಳ್ಳಿನಿಂದಲೇ ಅದು ಚುಚ್ಚಿಬಿಡ್ತಂತೆ. ಸಪ್ ಹಾವಿನಿಂದ ಕಚ್ಚಿ ಸಾಯಬೇಕಾದ ವ್ಯಕ್ತಿ ಒಳ್ಳೆಯ ಕರ್ಮವನ್ನ ಸತ್ಕರ್ಮವನ್ನ ಆಚರಣೆ ಮಾಡಿದ್ದರ ಫಲವಾಗಿ ಅವನು ಕೇವಲ ಒಂದು ಮುಳ್ಳು ಚುಚ್ಚುವುದರಿಂದ ಅವನ ಆಪತ್ತು ಪರಿಹಾರವಾಗಿ ಬಿಡ್ತು. ಅದೇ ಇವನು ಜನ್ಮಾಂತರದಲ್ಲಿ ಬಹಳಷ್ಟು ಪುಣ್ಯ ಮಾಡಿದ್ನಂತೆ, ಅದರ ಫಲವಾಗಿ ಅವನಿಗೆ ಸಂಪತ್ತಿನ ನಿಧಿಯೇ ಸಿಗಬೇಕಾಗಿತ್ತು ಈ sukantha ಎಂಬತಕ್ಕಂಥವನಿಗೆ. ಆದರೆ ಅವನು ಮಾಡಿರತಕ್ಕಂತಹ ದುರಾಚಾರದ ಫಲವಾಗಿ, ದೇವರಿಗೆ ಅವಮಾನವನ್ನು ಮಾಡಿದರ ಫಲವಾಗಿ, ಬ್ರಾಹ್ಮಣರಿಗೆ ಅವಮಾನ ಮಾಡಿದರ ಫಲವಾಗಿ, ಅವನು ಅವರ ಅಣ್ಣನನ್ನು ಕೂಡ ನಿಂದಿಸಿದರ ಫಲವಾಗಿ ದೇವರನ್ನ ಎಡಭಾಗ ಮಾಡಿಕೊಂಡು ಹೋದದ್ದಕ್ಕಾಗಿ ಅವನಿಗೆ ಕೇವಲ ಒಂದು ಬಂಗಾರದ ತುಣುಕಿನ ಉಂಗುರ ಮಾತ್ರ ಸಿಕ್ಕಿತು, ಅವನಿಗೆ ನಿಧಿ ತಪ್ಪಿ ಹೋಯಿತು. ಅದರಿಂದ ನಾವು ತಿಳಿಬೇಕಿಷ್ಟೇನೆ, ಇದು ಕರ್ಮತತ್ವ, ಕರ್ಮದ ರಹಸ್ಯ ಇದೇ ಭಗವಂತನ ಕೈಯಲ್ಲಿರೋದ್ರಿಂದ ಇದು ವಿಷ್ಣುವಿನ ರಹಸ್ಯ ಅಂತಲೇ ನಾವು ತಿಳಿಯಬೇಕಾಗಿದೆ.
ಅದನ್ನೇ ಕೃಷ್ಣ ಪರಮಾತ್ಮ ಹೇಳ್ದ, ನೋಡಪ್ಪ, ನೀವು ಮಾಡಿರ್ತಕ್ಕಂಥ ಕರ್ಮಗಳ ಗತಿ ಹೇಗಿದೆ ಅಂತ ನಮಗೆ ಅರಿಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೋಡಿ, ಆ ಸುಶ್ರೀಕ ಎಂಬತಕ್ಕಂಥವನು ಸರ್ಪದಿಂದ ಕಚ್ಚಿ ಸಾಯುವ ಬದಲಾಗಿ ಕೇವಲ ಒಂದು ಮುಳ್ಳಿನಿಂದ ಚುಚ್ಚಿ ಆ ಆಪತ್ತನ್ನು ಪರಿಹರಿಸಿಕೊಂಡ ಕಾರಣ ಇಷ್ಟೇ, ಅವನು ಸತ್ಕರ್ಮವನ್ನ, ಸದಾಚಾರವನ್ನ, ದೇವರ ಗುರು ಬ್ರಾಹ್ಮಣರಲ್ಲಿ ವಿಶೇಷವಾದ ವಿಶ್ವಾಸವನ್ನ ಇಟ್ಟದ್ದಕ್ಕಾಗಿ ಅವನು ಅಂತಹ ಫಲವನ್ನ ಅವನು ಪಡೆದಿದ್ದಾನೆ. ಹೀಗೆ ನಾವು ಮಾಡುವಂತಹ ಸತ್ಕರ್ಮ ನಮ್ಮನ್ನ ಉತ್ತಮ ಸ್ಥಾನಕ್ಕೂ ಕೊಂಡೊಯ್ತದೆ. ನಾವು ಮಾಡತಕ್ಕಂತಹ ದುಷ್ಕರ್ಮ ನಮ್ಮನ್ನ ಎಂಥೆಂತಹ ಅಧೋಗತಿಗೂ ಕೂಡ ಅದು ನಮ್ಮನ್ನ ತಳ್ಳಿ ಹಾಕ್ತದೆ ಅಂತನ್ನೋ ವಿಚಾರವನ್ನ ಬಹಳ ವಿಚಾರವಾಗಿ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಕರ್ಮವನ್ನು ನಾವು ಮಾಡುವುದ ಮಾಡುವುದರಲ್ಲಿ ಅತ್ಯಂತ ಜಾಗರೂಕರಾಗಿ, ಯಾರಿಗೂ ಕೂಡ ನಾವು ಇದರಿಂದಲೇ ಪರಮಾತ್ಮನನ್ನು ತಿಳಿಬೇಕು ಹೇಳ್ತಾರೆ. ನಮೇ ದ್ವೇಷೋಸ್ತಿ ನ ಪ್ರಿಯ, ಪರಮಾತ್ಮ ಅವರವರು ಮಾಡಿರತಕ್ಕಂತಹ ಕರ್ಮಕ್ಕನುಗುಣವಾದ ಫಲವನ್ನು ಭಗವಂತ ನೀಡ್ತಾ ಇದ್ದಾನೆ. ಆದ್ದರಿಂದಲೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ, ನಮೇ ದ್ವೇಷೋಸ್ತಿ ನ ಪ್ರಿಯ. ಪರಮಾತ್ಮ ಆ ವಿಚಾರವನ್ನ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾನೆ. ಹೀಗೆ ಇಡೀ ಜಗತ್ತಂತಕ್ಕಂಥದ್ದನ್ನ ಮಯಾ ತತಮಿದಂ ಸರ್ವಂ ಜಗದವ್ಯಕ್ತ ಮೂರ್ತಿನ, ನಾನೇ ಈ ಒಂದು ಜಗತ್ತಿನ ಅದ್ಭುತವಾದ ಸೃಷ್ಟಿಯನ್ನು ಮಾಡಿರ್ತಕ್ಕಂಥದ್ದು. ಎಲ್ಲ ಭೂತಗಳು, ಎಲ್ಲ ಜೀವರಾಶಿಗಳು ಮತ್ಸ್ಥಾನಿ, ನಾನಲ್ಲಿದ್ದೇನೆ ಅಂತ ತಿಳಿಯಬೇಕು. ಅದಕ್ಕೋಸ್ಕರವಾಗಿ ಸರ್ವಭೂತಾನಿ ಕೌಂತೇಯ ಪ್ರಕೃತಿಂ ಯಾಂತಿ ಮಾಮಿಕಾಂ ಕಲ್ಪಕ್ಷಯೇ ಪುನಸ್ತಾನಿ ಕಲ್ಪಾದೌ ವಿಸೃಜಾಮ್ಯಹಂ. ಹೀಗೆ ಭಗವಂತ ಅನಾದಿ ಕಾಲದಿಂದ ಈ ಜಗತ್ತನ್ನ ಸೃಷ್ಟಿಯನ್ನ ಮಾಡ್ತಲೇ ಇದ್ದಾನೆ, ಮಾಡ್ತಲೇ ಇದ್ದಾನೆ, ಮಾಡ್ತಲೇ ಇರ್ತಾನೆ. ಆದರೆ ನಾವು ಮಾತ್ರ ಈ ಒಂದು ಕರ್ಮದ ವಿಚಾರದಲ್ಲಿ ಭಗವಂತನನ್ನ ಯಾವತ್ತಿಗೂ ಕೂಡ ನಾವು ದೂರಬಾರದು ಅಂತನ್ನೋ ಚಿಂತನೆಯನ್ನ ತಿಳಿಸ್ತಾರೆ. ಅದಕ್ಕಾಗಿಯೇ ಭಗವಂತ ಹೇಳ್ದ, ನಮೇ ದ್ವೇಷೋಸ್ತಿ ನ ಪ್ರಿಯ, ನಾನು ಯಾರನ್ನೂ ದ್ವೇಷ ಮಾಡುವುದಿಲ್ಲ ಮತ್ತು ನನಗೆ ಯಾರೂ ಪ್ರಿಯರು ಅಂತಲ್ಲ, ಯಾರು ನನ್ನನ್ನ ಪ್ರೀತಿ ಭಾವದಿಂದ ಅನುಸರಿಸ್ತಾರೆ ಅವರಿಗೆ ಉತ್ತಮವಾದ ಫಲ ಅದು ಸಾಮಾನ್ಯವಾಗಿ ಸಿಗತಕ್ಕಂಥದ್ದು. ಯಾವುದಕ್ಕೆ ಸತ್ಕರ್ಮದ ಫಲ ಅದು ಒಳ್ಳೆಯದನ್ನೇ ಕೊಡ್ತದೆ, ದುಷ್ಕರ್ಮದ ಫಲ ದುಃಖವನ್ನೇ ನೀಡುತ್ತದೆ. ಹೀಗೆ ಈ ಕರ್ಮದ ವಿಚಾರವಾಗಿ ನಾನಾ ವಿಧವಾಗಿರ್ತಕ್ಕಂಥ ವಿಚಾರಗಳನ್ನು ಈ ವಿಷ್ಣು ರಹಸ್ಯ ಗ್ರಂಥದಲ್ಲಿ ತಿಳಿಸ್ತಾರೆ. ಅನೇಕ ವಿಧವಾಗಿರತಕ್ಕಂಥ ರಹಸ್ಯ ಪ್ರಮೇಯ ವಿಚಾರಗಳನ್ನು ಕೂಡ ಇದರಲ್ಲಿ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರುವ ನಾನಾ ಪ್ರಮೇಯ ವಿಚಾರಗಳು ಈ ವಿಷ್ಣು ರಹಸ್ಯ ಗ್ರಂಥದಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಕೂಡ ಮುಖ್ಯವಾಗಿ ಮಾಡಬೇಕಾದದ್ದು ಸತ್ ಸಜ್ಜನರಿಗೆ ಉಪಕಾರ, ಭಗವಂತನ ಅದೊಂದು ಪೂಜೆ ಸೇವೆ ಅಂತ ಮಾಡುವಂತಹದ್ದು ನಮ್ಮ ಜೀವನದ ಮುಖ್ಯ ಧ್ಯೇಯವಾಗಿರಬೇಕು. ನಾವು ವಿಶೇಷವಾಗಿ ತಂದೆ ತಾಯಿಯಂದಿರ ಸೇವೆ, ಗೋಬ್ರಾಹ್ಮಣ ಹಿತಾಯ ಚ ಅಂತ ಕೃಷ್ಣ ಪರಮಾತ್ಮ ಏನು ಹೇಳಿದ್ದಾನೆ, ಅವುಗಳ ಸೇವೆಯನ್ನ ನಿಜವಾಗಿ ಮಾಡ್ತಾ ಇದ್ರೆ ಅದು ಭಗವಂತನ ಪೂರ್ಣ ಅನುಗ್ರಹಕ್ಕೆ ಕಾರಣವಾಗತ್ತೆ. ಪುಣ್ಯ ಬೀಜ ಪಾಪ ಬೀಜ ಅಂತ ಏನು ಹೇಳಿದ್ದಾರೆ, ಅದರಲ್ಲಿ ಪುಣ್ಯ ಬೀಜವನ್ನು ನಾವು ಆರಿಸಿಕೊಂಡ್ರೆ ನಾವು ಉತ್ತಮವಾದ ಸುಖವನ್ನು ಪಡೆಯಲಿಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಅಂತಹ ಅದ್ಭುತವಾದ ಪ್ರಮೇಯ ವಿಚಾರಗಳನ್ನೆಲ್ಲವನ್ನೂ ಕೂಡ ಈ ವಿಷ್ಣು ರಹಸ್ಯದಲ್ಲಿ ತಿಳಿಸಿದ್ದಾರೆ. ಅದರಲ್ಲಿ ಬರುವಂತಹ ಪ್ರಮೇಯ ಯಥಾಶಕ್ತಿ ವಿಚಾರಗಳು ಕೂಡ ಗೀತೆಯಲ್ಲಿಯೂ ಕೂಡ ಸಮನ್ವಯವಾಗುವಂತೆ ನಾನಾ ಪ್ರಮೇಯ ವಿಚಾರಗಳನ್ನು ಗೀತೆಯಲ್ಲಿ ಹೇಳಿರ್ತಕ್ಕಂಥ ಶ್ಲೋಕಗಳನ್ನು ಕೂಡ ನಿಮಗೆ ಉದಾಹರಿಸಿ ನಾನು ತೋರಿಸಿದ್ದೇನೆ. ಇದರಿಂದ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಏನು ಹೇಳಿದ್ದಾನೆ ಅದು ಎಲ್ಲ ಶಾಸ್ತ್ರದಲ್ಲಿಯೂ ಕೂಡ ಅಡಕವಾಗಿದೆ ಅನ್ನುವಂಥ ವಿಚಾರವನ್ನು, ಚಿಂತನೆಯನ್ನು ನಾವು ಅವಶ್ಯವಾಗಿ ನಾವು ಮಾಡಬೇಕು. ಯಾಕೆ ಕೃಷ್ಣ ಪರಮಾತ್ಮ ಕೇವಲ ಎಂಥ ಸನ್ನಿವೇಶದಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿದ, ಎಂಥ ಯುದ್ಧ ಮಾಡುವಂತಹ ಸನ್ನಿವೇಶ, ನಾನಾ ಕ್ಲೇಶಗಳು ದುಃಖಗಳನ್ನು ಅನುಭವಿಸ್ತಾ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿದ. ಅದರಿಂದ ನಾವು ಕೂಡ ಕಲಿಬೇಕಷ್ಟೇನೆ. ದುಃಖ ಬಂದಾಗಲೇ, ಕ್ಲೇಶಗಳು ಬಂದಾಗಲೇ ನಮಗೆ ಉತ್ತಮವಾದ ಕಾರ್ಯಗಳ ಬಗ್ಗೆ ನಮಗೆ ಜಾಗೃತೆ ಉಂಟಾಗ್ತದೆ. ನಾವು ಯಾಕಂದರೆ ಬಹಳ ದುಃಖ ಕ್ಲೇಶ ಇದ್ದಾಗ ನಮಗೆ ಸುಖ ಎಲ್ಲಿದೆಯಪ್ಪ ಅಂತ ನಾವು ಅರಸಿ ಹೋಗ್ತೇವೆ. ಹಾಗೆ ನಮ್ಮ ಜೀವನದಲ್ಲಿ ನಾನಾ ಕ್ಲೇಶಗಳ ದುಃಖಗಳನ್ನು ಅನುಭವಿಸ್ತಿರ್ಬೇಕಾದ್ರೇನೆ ನಮಗೆ ಉತ್ತಮವಾದ ತತ್ವದ ಉಪದೇಶಗಳು ಭಗವಂತ ಕೃಷ್ಣ ಪರಮಾತ್ಮ ಈ ತತ್ವದ ಉಪದೇಶಗಳನ್ನು ನೀವು ತಿಳಿದುಕೊಳ್ಳ್ರಿ ಅಂತ ಅರ್ಜುನನಿಗೆ ವಿಷಮ ಪರಿಸ್ಥಿತಿಯಲ್ಲಿರುವಾಗ ಉಪದೇಶವನ್ನ ಮಾಡ್ತಾ, ನೀವು ಕೂಡ ದುಃಖದಲ್ಲಿದ್ದಾಗ ಮಾತ್ರ ಇದನ್ನು ನೆನೆಬೇಡಿ, ಯಾವಾಗಲೂ ನೆನೆರಿ ಅಂತ ಹೇಳಿದಾನೆ. ವಿಶೇಷವಾಗಿ ದುಃಖಾದಿಗಳು ಪರಿಸ್ಥಿತಿಗಳು ಬಂದಾಗ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರ್ತಕ್ಕಂತಹ ತತ್ವ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವಂತಹ ಅದರ ಚಿಂತನೆಯನ್ನು ನಾವು ನಡೆಸಿದ ಪಕ್ಷದಲ್ಲಿ ನಮಗೂ ಕೂಡ ಎಲ್ಲ ದುಃಖಗಳು ಕೂಡ ದೂರವಾಗ್ತಾವೆ. ಕೃಷ್ಣ ಪರಮಾತ್ಮ ಕೇವಲ ಏಳ್ನೂರು ಶ್ಲೋಕಗಳನ್ನು ಉಪದೇಶಿಸಿದರೆ ಆ ಏಳ್ನೂರು ಶ್ಲೋಕಗಳಲ್ಲಿ ಎಲ್ಲ ಶಾಸ್ತ್ರಗಳೂ ಕೂಡ ಅಡಕವಾಗಿದ್ದಾವೆ, ಅಂತ ಅಂತರ್ಗತವಾಗಿದ್ದಾವೆ ಅನ್ನುವಂಥ ಚಿಂತನೆಯನ್ನ ನಾವು ಮಾಡಿಕೊಂಡಾಗ ಕೃಷ್ಣ ಪರಮಾತ್ಮ ದುಗ್ಧಂ ಗೀತಾಮೃತಂ ಮಹತ್, ನಾವು ಹಸುಗಳು ಹಲ್ಲು ಹುಲ್ಲನ್ನು ತಿಂದರೂ ಸಹಿತ ನಮಗೆ ಹಾಲನ್ನೇ ಕೊಡ್ತಾವಂತೆ. ಹೀಗೆ ನಾನಾ ಶಾಸ್ತ್ರಗಳನ್ನು ವಿಮರ್ಶಿಸಿದಾಗ ನಮಗೆ ಅದರೂ ಸಿಗುವಂತಹದ್ದು ಅದು ಗೀತೆಯ ಅಮೃತ ಎನ್ನುವಂತಹ ಅಮೃತ ಸಿಗ್ತದೆ. ಹಾಗಾಗಿ ಆ ಗೀತಾ ಚಿಂತನೆಯನ್ನು ನಾವು ನಡೆಸಿದಾಗ ನಮಗೆ ಕೃಷ್ಣನ ಅನುಗ್ರಹವಾಗುವುದರಲ್ಲಿ ಸಂದೇಹವೇ ಇಲ್ಲ. ಯಾಕಂದ್ರೆ ಕಲಿಯುಗದ ಹೆದ್ದೈವ ಶ್ರೀಕೃಷ್ಣ ಪರಮಾತ್ಮ.
ಯಾಕಂದ್ರೆ ನಾವು ಮಾಡುವಂಥ ಎಲ್ಲ ಕರ್ಮಗಳನ್ನು ಕೃಷ್ಣಾರ್ಪಣ ಅಂತ ಹೇಳ್ತೇವೆ ನೋಡಿ. ಆ ಕೃಷ್ಣಾರ್ಪಣ ಅಂತ ಹೇಳೋದರ ಉದ್ದೇಶ ಕಲಿಯುಗದ ಹೆದ್ದೈವನಾಗಿದ್ದಾನೆ. ಅಂತಹ ಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂತಹ ಗೀತೆಯ ಚಿಂತನೆಯನ್ನು ನಾವು ನಡೆಸಿದರೆ ನಮಗೆ ನಿಜವಾಗಿಯೂ ಕೂಡ ಆ ಕೃಷ್ಣ ಪರಮಾತ್ಮನ ಅನುಗ್ರಹವಾಗುವುದರಲ್ಲಿ ಸಂದೇಹವೇ ಇಲ್ಲ ಅಂತ.